ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ವಿಶೇಷವಾಗಿ ಬೀಚಿ kannada ಸಾಹಿತಿಯವರ ಸೊಸೆ ಅಂತೆಯವರು ಭಾರತಿ ಅಮ್ಮ ಅಂತ ಬರೋಬ್ಬರಿ 75 ವರ್ಷಗಳಾಗಿದೆ ಇವತ್ತಿಗೆ ಅವ್ರಿಗೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. 75ನೇ ವರ್ಷದ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ janasnehi ನಿರಾಶ್ರಿತರ ashrama ಇರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಆಚರಣೆ ಮಾಡ್ತಾ ಇದಾರೆ. ಇವತ್ತಿನ ಕಾಲದಲ್ಲಿ ಎತ್ತ ತಂದೆ ತಾಯಿನ ಮರ್ತೋಗುವಂತ ಕಾಲ, ಕಲಿಯುಗ ಆಗಿದೆ. ಆದ್ರೆ 75 ವರ್ಷಗಳಾದ್ರೂ ತಂದೆ ತಾಯಿನ ಜೊತೆಲಿ ಇಟ್ಕೊಂಡು ನೋಡ್ಕೊಂತ ಇದಾರಲ್ಲ, ಇದಕ್ಕೆ ನಿಜವಾಗ್ಲೂ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ದಯವಿಟ್ಟು. ಹಾಗೆ ನಿಮ್ಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಅಮ್ಮ. ದೇವರು ಒಳ್ಳೇದ್ ಮಾಡ್ಲಿ. ನಿಮ್ಮಷ್ಟು 75 ವರ್ಷ ಇರ್ತೀವೋ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ನಿಮ್ಗೆ ಒಳ್ಳೇದಾಗ್ಲಿ ಅಮ್ಮ. ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ. 75ನೇ ವರ್ಷದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದು ಸಾಧಾರಣವಾದ ವಿಚಾರನೇ ಅಲ್ಲ. ಮುಖ್ಯವಾಗಿ ನಿಮ್ಗೆ ಜನ್ಮದಿನದ ಶುಭಾಶಯಗಳು. ನಿಮ್ಮ ಅನುಭವದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಬೀಚಿಯವರ ಮುದ್ದಿನ ಸೊಸೆಯಾಗಿದ್ದೆ. ನಮ್ಮ ಅತ್ತೆ ಮಾವನ ಸೇವೆ ಎಲ್ಲ ಮಾಡೀನಿ. ಅವರು ಹೇಳ್ತಾ ಇದ್ದ ನಾನೇ ಬರೀತಿದ್ದೆ.
ಹಾ ಹಾ ಹಾ
ಅವ್ರು ಇವತ್ತಿಗೂ ನನಗೆ ಅವರೇ ಅಪ್ಪ ಅಮ್ಮ.
ashrama ಹೇಗಿದೆ? ಆಶ್ರಮಕ್ಕೆ ಬರ್ಬೇಕಂತ ಯಾಕೆ ಅನ್ನಿಸ್ತು?
ಮಕ್ಕಳು ಮಾಡ್ಯಾರ, ನನಗೆ ಗೊತ್ತಿದ್ದಿಲ್ಲ.
ಹಾ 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 ಹಾ
ಒಮ್ಮಿನ ಮೇಲೆ ಕರ್ಕೊಂಡ್ಬಂದಾರ.
ಸರ್ಪ್ರೈಸ್ ಅವ್ರಿಗೆ.
ಹೌದು, ashrama ಹೇಗಿದೆ ಅಮ್ಮ ಬಂದ್ಮೇಲೆ?
ashrama ತುಂಬಾ ಚೆನ್ನಾಗಿದೆ. ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನೀವು ಗಂಡ ಹೆಂಡತಿ. ಆಮೇಲೆ ಇಲ್ಲಿರೋರೆಲ್ಲ ತುಂಬಾ ಲಕ್ಕಿ, ಅಟ್ಲೀಸ್ಟ್ ನೋಡ್ಕೊಳಕ್ ನೀವು ಅಂತ ಇದ್ದೀರಲ್ವಾ. ನಮ್ಗೆ ಇಲ್ಲಿ ಕರ್ಸ್ಕೊಂಡ್ರಲ್ಲ, ಅದಕ್ಕೆ ತುಂಬಾ thank you, ತುಂಬಾ ಧನ್ಯವಾದಗಳು ನಮ್ಮನ್ನ ಕರ್ಸ್ಕೊಂಡಿದ್ದಕ್ಕೆ.
Thank you, thank you, thank you. ನೀವೇನು ಹೇಳ್ತೀರಾ ಆಶ್ರಮದ ಬಗ್ಗೆ?
ಬಹಳ ಚೆನ್ನಾಗಿದೆ, ಎಲ್ಲರೂ ಬಹಳ ಚೆನ್ನಾಗಿ ನೋಡ್ಕೋತೀರಿ ನೀವು. ನಿಮ್ಗೆ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡ್ಲಿ, ನೆಮ್ಮದಿ ಸಂತೋಷ ಕೊಡ್ಲಿ, ಎಲ್ಲರೂ ಸುಖವಾಗಿರ್ಲಿ.
Thank you, thank you.
Thank you. ಇವರು ಸರ್ ಕೂಡ ಸ್ಟ್ರೋಕ್ ಪೇಷಂಟ್, ನಡೆಯೋದಕ್ಕಾಗಲ್ಲ, ಆದ್ರೂ ಕೂಡ ಬಂದಿದ್ದಾರೆ. ಸರ್, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಮೊದಲಿಗೆ I think ನನ್ನ ಹೆಂಡತಿ ಹೇಳಕ್ಕೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ನೀವು ಇಷ್ಟು ದೊಡ್ಡ ಕಾರ್ಯಕ್ರಮ ಇಲ್ಲಿ ನಡೆಸ್ತಿದ್ದೀರ ಅನ್ನೋದು ಅದು ತುಂಬಾ ಮೋಟಿವೇಶನ್, ನಮಗೆ ಮೋಟಿವೇಶನ್ ಇದು. ನಾನು ಈ ಟೈಮಲ್ಲಿ ಹೇಳಕ್ ಒಂದೇ ಇಷ್ಟಪಡೋದು, ನೀವು ಮುಂದುವರ್ಸಿ, ನಾವು ಜೋಡ್ತೀವಿ, ಕೈ ಜೋಡ್ತೀವಿ ನಿಮ್ ಜೊತೆ, ನೀವು ಮುಂದುವರ್ಸಿ. ಕೆಲವೊಂದು ಕೆಲಸ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಬಟ್ ನಮ್ಮ ಕೈಲಿ ಎಷ್ಟಾಗುತ್ತೆ ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ.
Thank you, thank you sir. ಅವ್ರು ಹೇಳ್ತಾರೆ, ನೀವು ಮುಂದುವರ್ಸಿ, ನಮ್ಗೆ ಕೆಲಸ ಮಾಡೋದಕ್ಕಾಗಲ್ಲ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ. ಇದಕ್ಕಿಂತ ಒಂದು ಆಶೀರ್ವಾದ ಸಪೋರ್ಟ್ ಇನ್ನೇನ್ ಬೇಕಿದೆ ಹೇಳಿ. ದಯವಿಟ್ಟು ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ಸ್ ಮಾಡಿ. ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಕೂಡ ಕೈನ ಮುಂದಕ್ಕೆ ಹಾಕಿ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಆ ಭಗವಂತ ಶನೀಶ್ವರ ಸ್ವಾಮಿ ನಿಮ್ಮ ಕುಟುಂಬಕ್ಕೆ ಕರುಣಿಸ್ಲಿ. 75ನೇ ವರ್ಷದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದೀರಾ. 100ನೇ ವರ್ಷದ ಇಲ್ಲೇ ಗ್ರ್ಯಾಂಡ್ ಆಗಿ ಮಾಡೋಣ, ಗ್ರ್ಯಾಂಡ್ ಆಗಿ ಮಾಡೋಣ ಅಮ್ಮ, ಇಲ್ಲೇ 100ನೇ ವರ್ಷದ್ದು. Okay, thank you so much ಅಮ್ಮ, ಒಳ್ಳೇದಾಗ್ಲಿ. ನಮಸ್ಕಾರ, ಬನ್ನಿ.